ವೇದಿಕೆಯ ಮೇಲಿರುವ ಗುರು ಪೂರ್ಣಿಮೆಯ ದಿವಸದ ಈ ಒಂದು ಸುಂದರ ವೇದಿಕೆಯಲ್ಲಿರುವಂತಹ ನನ್ನ ಪೂಜನೀಯ ಗುರುವಾದ ಶ್ರೀ ವೀಶ ವಿಠಲದಾಸ ಸ್ವಾಮೀಜಿಯವರ ಪಾದಾರವಿಂದಕ್ಕೆ ಶಿರಸ್ಥ ನಮಿಸುತ್ತಾ, ಹಾಗೆ ವೇದಿಕೆಯಲ್ಲಿರುವ ಎಲ್ಲ ಇವತ್ತು ಅತಿಥಿಗಳಂತ ಹೇಳೋದಿಲ್ಲ, ಎಲ್ಲ ಗುರುಗಳಿಗೆ ಮತ್ತೊಮ್ಮೆ ಶಿರಸ ನಮಸ್ಕಾರವನ್ನು ಮಾಡುತ್ತಾ, ಈ ಶಾಲೆಯ ಅಧ್ಯಾಪಕರೇ, ಮುಖ್ಯೋಪಾಧ್ಯಾಯರೇ, ತಮಗೂ ಕೂಡ ಈ ಸಮಯದಲ್ಲಿ ಶಿರಸ ವಂದಿಸುತ್ತಾ, ಹಾಗೆ ಕಾವಿ ಹಾಕಿದರೆ ಅಥವಾ ಬಿಳಿ ಅಂಗಿ ಹಾಕಿದರೆ ಅಥವಾ ಮೌಲ್ಯಾಗಿದ್ದರೆ ಅವರು ಮಾತ್ರ ಗುರುವಲ್ಲ ಅಲ್ವಾ? ತನಗೆ ಪಾಠವನ್ನು ಹೇಳಿಕೊಟ್ಟವರು ಕೂಡ ಗುರುಗಳು. ಸಾಧನೆಯ ಉತ್ತುಂಗದಲ್ಲಿ ಸಾಧಿಸಿದ ಸಾಧನೆಗೈದ ಮಹನೀಯರ ಅವರ ಆದರ್ಶಗಳನ್ನು ನಾವು ಎಲ್ಲಿಯಾದರೂ ಅಳವಡಿಸಿಕೊಂಡ್ರೆ ಅದು ಕೂಡ ಅವರು ಕೂಡ ಗುರು ಸಮಾನರು. ಪ್ರಾಯದಲ್ಲಿ ಅತ್ಯಂತ ಎತ್ತರದಲ್ಲಿರುವವರು ಅಥವಾ ನಮಗಿಂತ ಹಿರಿಯರು ಅವರು ಕೂಡ ನಮಗೆ ಗುರುಗಳು. ಅದರೊಂದಿಗೆ ಸಣ್ಣ ಸಣ್ಣ ಮಕ್ಕಳಿಲ್ಲಿ ಕೂತಿದ್ದೀರಾ, ನಿಮ್ಮಲ್ಲಿಯೂ ಕೂಡ ಗುರುವಿನ, ನಿಮ್ಮಲ್ಲಿಯೂ ಕೂಡ ಹಿರಿಯರು ಕಲಿಯುವುದಿದೆ, ಹಿರಿಯರು ಕಿರಿಯರ ಹತ್ರನೂ ಕಲಿಯುವುದಿದೆ. ನಿಲ್ಲಿರುವಂತಹ ಎಲ್ಲ ಗುರುಗಳಿಗೆ ಮತ್ತೊಮ್ಮೆ ಶಿರಸ ವಂದಿಸುತ್ತಾ, ಅವಿನಾಶ್ ಶೆಟ್ಟಿ ಒಂದೆರಡು ಮಾತು ಹೇಳಬೇಕು. ಬಹಳ ಅತ್ಯಂತ ಅವಿನಾಶ್ ಶೆಟ್ಟಿ ಅವರ ನಿಕಟವರ್ತಿ ನಾನು. ಒಂದು ವಸ್ತು ಕಳ್ಕೊಂಡಾಗ ಮಾತ್ರ ಅದರ ಬೆಲೆ ಗೊತ್ತಾಗತ್ತೆ. ಅದರ ಅಮ್ಮನ ನೆರವು ಅದ ಅಂಥ ಹೆಸರಿನ ಮೂಲಕ ಇವತ್ತು ದೊಡ್ಡ ಮೊತ್ತದ ವಿದ್ಯಾರ್ಥಿ ವೇತನ ಕೊಡ್ತಾ ಇದ್ದಾರೆ. ಇವತ್ತು ಅಮ್ಮ ಎಂದರೆ ಅದಕ್ಕೆ ಇನ್ನೊಂದು ಸಮಾಂತರವಾಗಿ ನಿಲ್ಲುವಂಥ ಜಗತ್ತಿನಲ್ಲಿ ಯಾವುದೇ ಒಂದು ವಸ್ತುವಿಲ್ಲ. ಅಮ್ಮ ಎಂದರೆ ಅಮ್ಮನಿಗೆ ಅಮ್ಮನೇ ಸಾಟಿ, ಅಪ್ಪನೂ ಬರುವುದಿಲ್ಲ ಆ ಜಾಗಕ್ಕೆ. ಹಾಗೆ ಅಮ್ಮನ ಹೆಸರಿನಲ್ಲಿ ಇವತ್ತು ಶ್ರೇಷ್ಠವಾದ ಒಂದು ವಿದ್ಯಾದಾನಕ್ಕಾಗಿ ಇವತ್ತು ಒಂದು ವಿದ್ಯಾರ್ಥಿ ವೇತನವನ್ನ ಅವಿನಾಶ್ ಅವರು ಅವರ ಮುತುವರ್ಜಿಯಿಂದ, ಅವರ ಕೈಯಿಂದ ಹಾಗೂ ದಾನಿಗಳ ಕೊಡುಗೆಯಿಂದ ಇವತ್ತು ಮಕ್ಕಳ ಭವಿಷ್ಯವನ್ನು ಕಟ್ಟುವಂತಹ ಒಂದು ದೊಡ್ಡ ಕಾರ್ಯಕ್ಕೆ ಹಲವು ವರ್ಷದಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ, ಇವತ್ತು ಕೂಡ ಮಾಡ್ತಾ ಇದ್ದಾರೆ. ಮುಂದೆಯೂ ಕೂಡ ಅದು 16 ಲಕ್ಷ ಅಲ್ಲ 16 ಕೋಟಿಗೆ ಮುಟ್ಟಬೇಕು ಅಂತ ಒಂದು ದೊಡ್ಡ ಅವರ ಒಂದು ವ್ಯವಸ್ಥೆಗೆ ನಾವೆಲ್ಲ ಕೈ ಜೋಡಿಸುವ ಮುಂದಿನ ದಿವಸದಲ್ಲಿ ಅವಿನಾಶ್ ಅವರನ್ನ ಇನ್ನಷ್ಟು ಎತ್ತರದಲ್ಲಿ ನೋಡಲಿಕ್ಕೆ ಅತ್ಯಂತ ಹೆಮ್ಮೆಯಿಂದ ಕಾಯುತ್ತಿರುವಂಥ ಒಬ್ಬ ವ್ಯಕ್ತಿ ನಾನು ಅಂತ ಈ ಒಂದು ವೇದಿಕೆಯಲ್ಲಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಹೇಳ್ತಾ ಇದ್ದಾನೆ. ಗುರುಗಳ ಇವತ್ತು ಗುರು ಪೂರ್ಣಿಮೆಯ ದಿವಸ ಅಂತ ಹೇಳ್ತೇವೆ. ನಾರಾಯಣ ಗುರುಗಳು ಒಂದ್ ಕಡೆ ಹೇಳಿದ್ದಾರೆ, ವಿದ್ಯೆಯಿಂದ ಸ್ವತಂತ್ರರಾಗಿರಿ ಅಂತ. ಎಷ್ಟು ಕೊಟ್ಟರೂ ಕೂಡ ಅದು, ಅಥವಾ ಯಾವುದೇ ಕಟ್ಟಿ ಕೊಟ್ಟರು, ಯಾವುದೇ ದಾನ ಕೊಟ್ಟರು ಕೂಡ ವಿದ್ಯಾದಾನಕ್ಕಿಂತ ದೊಡ್ಡ ದಾನ ಇಲ್ಲ. ರಾಜೇಂದ್ರ ಭಟ್ರವರ ಸಾಧಾರಣ ಇವತ್ತಿಗೆ 25 ವರ್ಷದ ಹಿಂದಿನ ಒಂದು ಮಾತು, ಅವರ ಒಂದು ಹೀಗೆ ನಿಮ್ಮ ಹಾಗೆ ವಿದ್ಯಾರ್ಥಿಯಾಗಿರುವಾಗ ಹೀಗೆ ಕುಳಿತುಕೊಂಡು ನಾನು ಕೇಳಿದಂತಹ ಒಂದು ಪಾಠ, ಒಂದು ಮಾತು ನಂಗೆ ನೆನಪರ್ತಾ ಇದೆ. ಮೀನು ಸಾಂಬಾರ್ ಮಾಡಿ ಅಥವಾ ಅದನ್ನು ಪದಾರ್ಥ ಮಾಡಿ ಕೊಟ್ಟು ಅವನ ಒಂದು ಹೊತ್ತಿನ ಹಸಿವನ್ನ ನೀಗಿಸುವುದು ದೊಡ್ಡ ಮಾತಲ್ಲ. ಮೀನು ಹಿಡಿಯುವುದನ್ನು ಅವನಿಗೆ ಕಲಿಸಿಕೊಡಬೇಕು, ಆ ಮೂಲಕ ಅವನ ನಿರಂತರವಾದಂತಹ ಹಸಿವನ್ನ ನೀಗಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿದ್ರೆ ಅಂತಹ ಪಾಠವನ್ನ ಕೊಡಬೇಕು, ಅಂತ ಸಂಸ್ಕಾರಯುತವಾದ ಶಿಕ್ಷಣವನ್ನ ನೀವು ಪಡೆಯಬೇಕು. ಆ ಮೂಲಕ ನಿಮ್ಮ ಬದುಕನ್ನ ನೀವು ನಿರಂತರವಾಗಿ, ನಿತ್ಯ ನಿರಂತರವಾಗಿ ನಿತ್ಯ ಹರಿಯುವಂತಹ ಒಂದು ಜೀವನದಿಯಾಗಿ ಈ ದೇಶದ ಒಂದು ದೊಡ್ಡ ಆಸ್ತಿಯಾಗಿ ಮಕ್ಕಳು ಬೆಳೀಬೇಕು ಎಂಬ ದೊಡ್ಡ ಹಂಬಲದೊಂದಿಗೆ ಇವತ್ತು ಅವಿನಾಶ್ ಶೆಟ್ಟಿ ಅವರು ಅಷ್ಟು ದೊಡ್ಡ ಮೊತ್ತದ ವಿದ್ಯಾರ್ಥಿ ವೇತನವನ್ನ ಕೇವಲ ಶಿಕ್ಷಣಕ್ಕಾಗಿ ಕೊಡ್ತಾ ಇದ್ದಾರೆ. ಮಕ್ಕಳೇ, ಅಪ್ಪ ಅಮ್ಮ ತಮ್ಮ ರಕ್ತವನ್ನ ಬೆವರಾಗಿ ಸುರಿಸಿ ಕೆಲಸ ಮಾಡಿ ನಿಮ್ಮನ್ನ ಇವತ್ತು ಈ ಮಟ್ಟಕ್ಕೆ ಬೆಳೆಸಿ ನಿಮ್ಮನ್ನ ಈ ಶಾಲೆಗೆ ಅಥವಾ ಈ ಕಾಲೇಜಿಗೆ ಕಳಿಸಿದ್ದಾರೆ. ನಾವೇನು ಅವರಿಗೆ ಕೊಡಬೇಕು? ಅಪ್ಪ ಅಮ್ಮ ಇದ್ದು ನಾವು ಅವ್ರಿಗೇನು ಕೊಡಬೇಕು? ಅವಿನಾಶ್ ಅಪ್ಪ ಅಮ್ಮ ಇಲ್ಲದೆ ಏನು ಕೊಟ್ಟಿದ್ದಾರೆ ಈ ಸಮಾಜಕ್ಕೆ? ಇಂತಹ ಒಂದು ಆದರ್ಶಯುತವಾದಂತಹ ಒಂದು ವ್ಯಕ್ತಿಯ ಆದರ್ಶವನ್ನ ನಮ್ಮ ಜೀವನದಲ್ಲಿ ನಾವು ಉಳಿಸ್ಕೊಳ್ಬೇಕು. ಅಪ್ಪ ಅಮ್ಮನಿಗೆ ನಾವು ಏನು ಶ್ರೇಷ್ಠತೆಯನ್ನ ಕೊಡಬೇಕು? ನಮ್ಮ ಸಾಧನೆಯ ಮೂಲಕ, ನಮ್ಮ ವಿದ್ಯಾರ್ಜನೆಯ ಮೂಲಕ ಈ ಜಗತ್ತನ್ನ ಕಟ್ಟುವಂತಹ ದೊಡ್ಡ ಕೆಲಸವನ್ನ ಮಕ್ಕಳು ನೀವು ಮುಂದಿನ ದಿವಸದಲ್ಲಿ ಮಾಡಿದ್ರೆ ಇಂತಹ ಒಂದು ವ್ಯವಸ್ಥೆಗೆ, ಇಂತಹ ಒಂದು ಕಾರ್ಯಕ್ರಮಕ್ಕೆ ನಿಜವಾದ ಅರ್ಥ ಬರ್ತದೆ. ಅಂತಹ ಅರ್ಥ ಬರುವಂತಹ ಕೆಲಸವನ್ನ ನೀವು ಮಾಡಬೇಕು ಅಂತ ಹೇಳ್ತಾ ಶಿವಣ್ಣ ಶೆಟ್ಟಿಯವರ ಹೆಸರಿನಲ್ಲಿ ಇವತ್ತು ಈ ಒಂದು ವಿದ್ಯಾರ್ಥಿ ವೇತನ ಕೊಡ್ತಾ ಇದ್ದಾರೆ. ಅವರ ಮಕ್ಕಳು ಮತ್ತು ಶಿವಣ್ಣ ಶೆಟ್ಟಿಯವರ ಮನೆಯನ್ನು ಕಟ್ಟಿದಂತಹ ಒಬ್ಬ ಇಂಜಿನಿಯರ್ ನಾನಾಗಿದ್ದೇನೆ. ಶಿವಣ್ಣ ಶೆಟ್ಟಿಯವರನ್ನು ಕೂಡ ಅತ್ಯಂತ ಆತ್ಮೀಯವಾಗಿ ಬಲ್ಲೆ. ತನ್ನ ಮಕ್ಕಳ ಮನಸ್ಸಿನ ಮೂಲಕ ತನ್ನ ಜೀವನವನ್ನು ಸಾಗಿಸಿದಂತಹ ಮಹಾನ್ ವ್ಯಕ್ತಿ. ಆ ಮಕ್ಕಳ ಮನಸ್ಸು, ಮಕ್ಕಳ ಗುಣಗಳನ್ನು ತನ್ನ ಕೊನೆಯ ಕ್ಷಣಕ್ಕವರೆಗೂ ಅದನ್ನು ಕಾಪಾಡಿಕೊಂಡಂತಹ ಒಂದು ವ್ಯಕ್ತಿ. ಆ ಗುಣಗಳನ್ನು ತನ್ನ ಮಕ್ಕಳಿಗೂ ಕೂಡ ಹೇಳಿಕೊಟ್ಟು ಇವತ್ತು ಮಕ್ಕಳು ಕೂಡ ಯಶಸ್ಸಿನ ಉತ್ತುಂಗದಲ್ಲಿದ್ದಾರೆ. ಆ ಮೂಲಕ ಇಂತಹ ವಿದ್ಯಾರ್ಥಿ ವೇತನವನ್ನು ಮಕ್ಕಳಿಗೆ ಇವತ್ತು ಸಿಗ್ತಾ ಇದೆ. ಆ ವಿದ್ಯಾರ್ಥಿ ವೇತನವನ್ನು ಅವಿನಾಶ್ ಶೆಟ್ಟಿ ಅವರ ಮೂಲಕ ಕೊಡ್ತಾ ಇದ್ದಾರೆ. ಇವತ್ತು ಸ್ವರ್ಗಸ್ಥರಾದ ದಿವಂಗತ ಶಿವಣ್ಣ ಶೆಟ್ಟಿಯವರ ಆತ್ಮಕ್ಕೆ ಇವತ್ತು ತುಂಬ ಸಂತೋಷ ಪಡ್ತಾ ಇರ್ಬೋದು ಅವರು. ಅವರ ಮಕ್ಕಳಿಗೆ ಉನ್ನತ ಇನ್ನೂ ಹೆಚ್ಚಿನ ಇಂತಹ ಶ್ರೇಷ್ಠ ದಾನವನ್ನು ನೀಡುವಂತಹ ಒಂದು ವ್ಯವಸ್ಥೆ ಮುಂದಿನ ದಿವಸ ಆ ದೇವರು ಕೊಡಬೇಕು. ಹಾಗೆಯೇ ಅವಿನಾಶ್ ಶೆಟ್ಟಿ ಅವರಿಗೆ ಇನ್ನಷ್ಟು ಬಲವನ್ನು ನಾವು ಮುಂದಿನ ದಿವಸದಲ್ಲಿ ತುಂಬಿಸಬೇಕು. ಅವಿನಾಶ್ ಶೆಟ್ಟಿ ಅಂತಹ ಮಕ್ಕಳು ಈ ವೇದಿಕೆ, ಈ ಒಂದು ಸಭಾಂಗಣದಲ್ಲಿ ಬರಬೇಕು. ಇವತ್ತು ವಿದ್ಯಾರ್ಥಿ ವೇತನವನ್ನು ಕೊಟ್ಟಂತಹ ಈ ಒಂದು ವೇದಿಕೆ ಅಥವಾ ಈ ಒಂದು ಶಾಲೆಯಲ್ಲಿ ಇಂತಹ ಒಂದು ರೋಲ್ ಮಾಡೆಲ್ಗಳು ಇದ್ದರೆ ಹೀಗಿರಬೇಕು, ಅವಿನಾಶ್ ಶೆಟ್ಟಿ ಅಂತವರು ಇರಬೇಕು ಅಂತ ಹೇಳ್ತಾ, ಒಬ್ಬ ಶ್ರೇಷ್ಠ ಭಾರತೀಯರಾಗಿ ದೇಶಕ್ಕೆ ದೊಡ್ಡ ಮಟ್ಟದ ಕೊಡುಗೆಯಾಗಿ ದೇಶದ ಉತ್ತುಂಗದಲ್ಲಿ ಇಡೀ ವಿಶ್ವವೇ ನಿಮ್ಮನ್ನು ನೋಡಿ ಗುರುತಿಸುವಂತಹ ಒಂದು ದೊಡ್ಡ ಮಹಾನ್ ವ್ಯಕ್ತಿಗಳಾಗಿ ಅಂತ ಹೇಳ್ತಾ, ಎಲ್ಲರ ಬದುಕು ಮತ್ತೆ ಬಂಗಾರವಾಗಲಿ ಬಂಗಾರವಾಗಲಿ ಅಂತ ಹೇಳ್ತಾ, ಗುರುಪೂರ್ಣಿಮೆಯ ದಿವಸದಲ್ಲಿ ಮತ್ತೊಮ್ಮೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.